ದೇಶದ ಶ್ರೀಮಂತಿಕೆಯಲ್ಲಿ ಜಪಾನನ್ನೇ ಹಿಂದಿಕ್ಕಿದ ಭಾರತ ನಾಲ್ಕನೇ ಬೃಹತ್ ಆರ್ಥಿಕತೆ. ಇನ್ನು ಎರಡೂವರೆ ವರ್ಷದಲ್ಲೇ ಮೂರನೇ ಸ್ಥಾನಕ್ಕೆ ಜಿಗಿತ ಸಾಧ್ಯತೆ. ಆರ್ಥಿಕ ಪ್ರಗತಿಯ ನಾಗಾಲೋಟದಲ್ಲಿ ಭಾರತ. I M ಎಫ್ದಿಂದ ಪ್ರಬಲ ದೇಶಗಳನ್ನೇ ಹಿಂದಿಕ್ಕಿ ಭಾರತ ಇವಾಗ ನಾಲ್ಕನೇ ಬೃಹತ್ ಆರ್ಥಿಕತೆಯನ್ನು ಹೊಂದಿದೆ. ನೋಡಿ, ಅಮೇರಿಕ ಮೂವತ್ತು point five zero seven trillion ಇದ್ದರೆ, ಚೀನಾ ಹತ್ತೊಂಬತ್ತು point two three one trillion ಇದ್ದರೆ, Germany four point seven four four trillion ಇದ್ದರೆ, Bharat four point one eight seven trillion ಇದೆ. ಜಪಾನನ್ನೇ ಹಿಂದಿಕ್ಕಿ, ಬ್ರಿಟನ್, ಫ್ರಾನ್ಸ್, ಜಪಾನನ್ನು ಹಿಂದಿಕ್ಕಿ ಇವಾಗ ವಿಶ್ವದಲ್ಲೇ, ಪ್ರಪಂಚದಲ್ಲೇ ನಾಲ್ಕನೆಯ ಅತಿ ದೊಡ್ಡ ಆರ್ಥಿಕತೆಯ ದೇಶವಾಗಿ ಹೊರಹೊಮ್ಮಿದೆ. ಎರಡು ಸಾವಿರ ನಲವತ್ತೇಳಕ್ಕೆ ವಿಕಸಿತ ಭಾರತವಾಗಿ ಹೊರಹೊಮ್ಮುವ ಒಂದು ಚಾನ್ಸಸ್ ಇದೆ. ಮೂವತ್ತು ಟ್ರಿಲಿಯನ್ನನ್ನು ದೇಶದ ಶ್ರೀಮಂತಿಕೆಯಲ್ಲಿ ಮೂವತ್ತು ಟ್ರಿಲಿಯನ್ ಆರ್ಥಿಕತೆಯನ್ನು ಹೊಂದಿ ಎರಡು ಸಾವಿರ ನಲವತ್ತೇಳಕ್ಕೆ ಎರಡು ಅಥವಾ ಒಂದನೇ ಸ್ಥಾನಕ್ಕೆ ಬರುವಂತಹ ಸಿಚುವೇಶನ್ ಎಲ್ಲವೂ ಕೂಡ ಇದೆ. ಓಕೆ, ಇದು ನಮ್ಮ ಭಾರತದ ಶಕ್ತಿ, ಇದು ನಮ್ಮ ಭಾರತದ ಒಂದು ಶಕ್ತಿ ಅಂದರೆ ಶಕ್ತಿ. ಓಕೆ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೂ ಕೂಡ ಬರುವಂಥ ಚಾನ್ಸಸ್ ಇದೆ.